ನಮಸ್ತೆ ವೀಕ್ಷಕರೇ, ಶ್ರೀ ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀನಿವಾಸ ಒಳ್ಳೆಯ ಹುಡುಗ, ಕೆಲಸ ಮಾಡ್ತಿದ್ದ, ಕುಟುಂಬ ನೋಡ್ಕೊತಿದ್ದ. ಆದರೆ ಒಂದೇ ವರ್ಷದಲ್ಲಿ ಎಲ್ಲವೂ ಕೈತಪ್ಪಿ ಹೋಯಿತು. ಕಂಪನಿ ಮುಚ್ಚಿತು, ಉಳಿತಾಯವೆಲ್ಲ ಸಾಲಕ್ಕೆ ಹೋಯಿತು. ಮನೆಯಲ್ಲೂ ಅವಮಾನ, ನೀನು ಏನಕ್ಕೂ ಬಾರದವ ಅನ್ನೋ ಮಾತುಗಳು. ಒಂದು ದಿನ ತನ್ನನ್ನೇ ತಾನು ಕೇಳ್ಕೊಂಡ, ನಾನು ಬದುಕಿರೋದೇ ಯಾಕೆ? ಅದೇ ದಿನ ರಾತ್ರಿ 12 ಗಂಟೆಗೆ ಅವನ ಮನಸ್ಸು ಸಂಪೂರ್ಣ ಕುಸಿದು ಹೋಯಿತು. ಇನ್ನು ಸಾಕು ಎಂದುಕೊಂಡು ಮನೆ ಬಿಟ್ಟು ಹೊರಟ. ಹೋದ ದಾರಿ ಗೊತ್ತಿರಲಿಲ್ಲ, ಕೈಯಲ್ಲಿ ಹಣವೂ ಇರಲಿಲ್ಲ. ಯಾವುದೋ ಒಂದು ಬಸ್ಸೊಂದು ನಿಂತಿತ್ತು. ಎಲ್ಲಿ ಹೋಗ್ತೀರಾ ಅಂತ ಕೇಳಿದರೆ ಅವನ ಬಾಯಿಂದ ಬಂದ ಉತ್ತರ Mantralaya. ಅವನಿಗೆ ಗೊತ್ತಿರಲಿಲ್ಲ ಆ ಪದ ಯಾಕೆ ಬಂತು ಅಂತ. ಹೀಗಿರುವಾಗ ಬೆಳಗ್ಗೆ Mantralaya ತಲುಪಿದ. ಕಾಲುಗಳಲ್ಲಿ ಬಲ ಇರಲಿಲ್ಲ, ಕಣ್ಣಲ್ಲಿ ನೀರು. ರಾಯರ ಮಠದ ಮುಂದೆ ಕುಳಿತು ಮೊದಲ ಬಾರಿಗೆ ಹೃದಯದಿಂದ ಅತ್ತ, ರಾಯರೇ, ನಾನು ಸೋತಿದ್ದೀನಿ, ನನ್ನಲ್ಲಿ ಧೈರ್ಯ ಇಲ್ಲ, ನೀವು ಕೊನೆಯ ಆಸರೆ. ಅಷ್ಟು ಹೇಳಿ ಅವನು ಅಲ್ಲಿ ಮಲಗಿಬಿಟ್ಟ. ಹೀಗಿರುವಾಗ ಕನಸಲ್ಲಿ ಒಂದು ಶಾಂತವಾದ ಧ್ವನಿ, ನೀನು ಸೋತಿಲ್ಲ, ನಿನ್ನೊಳಗಿನ ಧೈರ್ಯ ಮರೆತಿದ್ದೀಯ ಅಷ್ಟೇ. ಅವನು ಬೆಚ್ಚಿ ಬಿದ್ದು ಎದ್ದ. ಅಷ್ಟರಲ್ಲಿ ಒಬ್ಬ ವಯಸ್ಸಾದ ಸ್ವಾಮೀಜಿ ಹತ್ತಿರ ಬಂದರು. ಏನಪ್ಪ, ಮುಖ ತುಂಬ ನೋವು ಕಾಣ್ತಿದೆ ಎಂದರು. ಆಗ ಶ್ರೀನಿವಾಸ ಎಲ್ಲವನ್ನು ಹೇಳಿದ. ಸ್ವಾಮೀಜಿ ನಗುತ್ತಾ ಹೇಳಿದರು, ರಾಯರು ನಂಬಿದವರನ್ನ ಕೈಬಿಡಲ್ಲ. ಸೋಲು ಅಂತ ಅನ್ನಿಸೋದೇ ಹೊಸ ಆರಂಭದ ಗುರುತು. Mantralaya ದಿಂದ ಹಿಂತಿರುಗಿದ ಮೇಲೆ ಶ್ರೀನಿವಾಸನ ಮನಸ್ಸು ಬದಲಾಗಿದೆ. ಅದೇ ಕೆಲಸ ಸಿಗಲಿಲ್ಲ, ಆದರೆ ಧೈರ್ಯ ಕಳೆದುಕೊಳ್ಳಲಿಲ್ಲ. ಚಿಕ್ಕ ಕೆಲಸ ಆರಂಭಿಸಿದ. ರಾಯರ ಫೋಟೋ ಮುಂದೆ ಪ್ರತಿದಿನ ಹೇಳುತ್ತಿದ್ದ, ನಾನು ಸೋತವನು ಅಲ್ಲ, ರಾಯರು ನನ್ನ ಜೊತೆ ಇದ್ದಾರೆ. 6 ತಿಂಗಳಲ್ಲಿ ಅದೇ ಕೆಲಸ ದೊಡ್ಡದಾಯಿತು. ಹೀಗಿರುವಾಗ ಇಂದು ಅವನೇ ಹಲವರಿಗೆ ಕೆಲಸ ಕೊಡ್ತಿದ್ದಾನೆ. ಶ್ರೀನಿವಾಸ ಹೇಳ್ತಾನೆ, ನನ್ನ ಜೀವನದಲ್ಲಿ ರಾಯರು ಹಣ ಕೊಟ್ಟಿಲ್ಲ, ಅವರು ಕೊಟ್ಟಿದ್ದು. ನೋಡಿದ್ರಲ್ಲ ವೀಕ್ಷಕರೇ, ನೀವು ಇಂದು ನೀವು ಜೀವನದಲ್ಲಿ ಸೋತಿದ್ದೀರಾ, ಹಾಗಂತ ಅಂದುಕೊಳ್ತಿದ್ದೀರಾ? ಒಂದು ಮಾತು ನೆನಪಿಡಿ, ಶ್ರೀ ರಾಘವೇಂದ್ರ ಸ್ವಾಮಿ ಸೋತವರ ಕೈ ಬಿಡೋ ದೇವರು ಅಲ್ಲ, ಸೋತವರಿಗೆ ಧೈರ್ಯ ತುಂಬೋ ದೇವರು. ರಾಯರು ನಿಮ್ಮ ಜೊತೆ ಇದ್ದಾರೆ, ನಂಬಿಕೆ ಮಾತ್ರ ಬಿಡಬೇಡಿ. ಶ್ರೀ ರಾಘವೇಂದ್ರ ಸ್ವಾಮಿ ಕಾಪಾಡಲಿ. ವೀಕ್ಷಕರೇ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.